ಸೋಮಾರಿ ಸಿದ್ದ ಶ್ರೀಮಂತನಾದ ಕಥೆ. ಹಳ್ಳಿಯೊಂದರಲ್ಲಿ ಸಿದ್ದ ಎಂಬ ಯುವಕನಿದ್ದ. ಅವನು ದಿನವಿಡೀ ಮಲಗಿ ಆಟವಾಡಿ ಸಮಯ ಕಳೆಯುತ್ತಿದ್ದ. ತಂದೆಯ ಸಣ್ಣ ಜಮೀನು ಇತ್ತು, ಆದರೆ ಸಿದ್ದ ಕೆಲಸ ಮಾಡುತ್ತಿರಲಿಲ್ಲ. ನಾಳೆ ಮಾಡುತ್ತೇನೆ ಎಂದು ಹೇಳಿ ದಿನಗಳು ಕಳೆಯುತ್ತಿದ್ದ. ಗ್ರಾಮಸ್ಥರು ಅವನನ್ನು ಸೋಮಾರಿ ಸಿದ್ದ ಎಂದು ಕರೆಯುತ್ತಿದ್ದರು. ಅವನ ತಾಯಿ ಕಣ್ಣೀರು ಹಾಕುತ್ತಾ, ಮಗನೇ, ಏನಾದರೂ ಕೆಲಸ ಮಾಡು, ಜೀವನ ಹಾಳಾಗುತ್ತದೆ ಎಂದು ಬುದ್ಧಿ ಹೇಳುತ್ತಿದ್ದಳು. ಆದರೆ ಸಿದ್ದ ಕಿವಿಗೊಟ್ಟುಕೊಳ್ಳುತ್ತಿರಲಿಲ್ಲ. ಒಂದು ದಿನ ಹಳೆಯ ದೇವಾಲಯದ ಬಳಿ ಹೋಗಿ ಕುಳಿತಾಗ ಅಲ್ಲಿ ಒಂದು ಹಳೆಯ ಪುಸ್ತಕ ಸಿಕ್ಕಿತು. ಅದು ಮಾಂತ್ರಿಕ ಪುಸ್ತಕವಾಗಿತ್ತು. ಸಿದ್ದ ಪುಟಗಳನ್ನು ತಿರುವುತ್ತಾ ಓದಲಾರಂಭಿಸಿದ. ಅದರಲ್ಲಿ ಯಾವುದೇ ಕೆಲಸವಿಲ್ಲದೆ ಧನಿಕನಾಗುವ ಮಾರ್ಗ ಎಂದು ಬರೆದಿತ್ತು. ಆದರೆ ಅದು ಸುಳ್ಳು. ಪುಸ್ತಕದಲ್ಲಿ ಗುಪ್ತ ಸೂತ್ರಗಳಿದ್ದವು, ಆದರೆ ಅವುಗಳನ್ನು ಅನುಸರಿಸಬೇಕಿತ್ತು. ಸಿದ್ದ ಸೋಮಾರಿತನದಿಂದ ಅದನ್ನು ಓದದೆ ಇಟ್ಟುಬಿಟ್ಟ. ಮಳೆ ಬಂದಾಗ ಪುಸ್ತಕ ಒದ್ದೆಯಾಯಿತು, ಆದರೆ ಒಳಗೆ ಒಂದು ನಕಾಶೆ ಉಳಿದಿತ್ತು. ನಕಾಶೆಯಲ್ಲಿ ಗುಹೆಯ ಸ್ಥಳವಿತ್ತು, ಅಲ್ಲಿ ರತ್ನಗಳಿವೆ ಎಂದು. ಸಿದ್ದ ಆ ನಕಾಶೆಯನ್ನು ನೋಡಿ ಉತ್ಸಾಹಗೊಂಡ. ಆದರೆ ಸೋಮಾರಿಯಾದ ಅವನು ತಕ್ಷಣ ಹೋಗಲಿಲ್ಲ. ನಾಳೆ ಹೋಗೋಣ ಎಂದು ಮಲಗಿದ. ಮರುದಿನ ಸ್ನೇಹಿತನೊಬ್ಬ ಬಂದು, ಸಿದ್ದ, ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದ. ಸಿದ್ದ ನಕಾಶೆ ತೋರಿಸಿ, ಇದರೊಂದಿಗೆ ಶ್ರೀಮಂತನಾಗುತ್ತೇನೆ ಎಂದ. ಸ್ನೇಹಿತ ನಗುತ್ತಾ, ನೀನು ಸೋಮಾರಿ, ಹೋಗಿ ತಾ ಎಂದು ಒತ್ತಾಯಿಸಿದ. ಅಂತೂ ಸಿದ್ದ ಗುಹೆಗೆ ಹೋದ. ದಾರಿಯಲ್ಲಿ ಹಾವುಗಳು, ಕಾಡು ಪ್ರಾಣಿಗಳು ಬಂದವು. ಅವನ ಸೋಮಾರಿತನ ಇಲ್ಲಿ ಸಹಾಯವಾಯಿತು. ಭಯದಿಂದ ಓಡದೆ ನಿಧಾನವಾಗಿ ಮುಂದುವರಿದ. ಗುಹೆಯೊಳಗೆ ರತ್ನಗಳ ರಾಶಿ. ಆದರೆ ಅಲ್ಲಿ ಒಂದು ಶಾಪವಿತ್ತು. ಯಾರು ಕಷ್ಟಪಟ್ಟು ಬಂದರೂ ಬುದ್ಧಿ ಬಳಸದಿದ್ದರೆ ಕಳೆದುಕೊಳ್ಳುತ್ತಾನೆ. ಸಿದ್ದ ರತ್ನಗಳನ್ನು ತೆಗೆದುಕೊಂಡು ಹೊರಬಂದ. ಮಾರುಕಟ್ಟೆಯಲ್ಲಿ ಮಾರಿ ಧನಿಕನಾದ. ಆದರೆ ಶ್ರೀಮಂತಿಕೆ ಬಂದ ಮೇಲೆಯೂ ಸಿದ್ದ ಸೋಮಾರಿಯೇ ಉಳಿದ. ಹಣವನ್ನು ದುಂದುವೆಚ್ಚ ಮಾಡುತ್ತಿದ್ದ. ಊಟಕ್ಕೆ ಆಡಂಬರಿ ಹೋಟೆಲ್, ಬಟ್ಟೆಗಳು ಐಷಾರಾಮಿ. ಗ್ರಾಮಸ್ಥರು ಅಸೂಯೆಪಡುತ್ತಿದ್ದರು. ಒಂದು ದಿನ ವ್ಯಾಪಾರಿ ಒಬ್ಬ ಬಂದು, ನಿನ್ನ ರತ್ನಗಳನ್ನು ಹೂಡಿಕೆ ಮಾಡು, ಇನ್ನಷ್ಟು ಗಳಿಸು ಎಂದು ಸಲಹೆ ಕೊಟ್ಟ. ಸಿದ್ದ ನಾಳೆ ಎಂದು ತಳ್ಳಿದ. ಶೀಘ್ರದಲ್ಲೇ ಹಣ ಖರ್ಚಾಯಿತು. ಸಾಲ ಮಾಡಿದ. ಆಗ ಅವನಿಗೆ ಪುಸ್ತಕದ ನೆನಪಾಯಿತು. ಮತ್ತೆ ಗುಹೆಗೆ ಹೋದರೆ ಈಗ ಅಲ್ಲಿ ಬುದ್ಧಿವಂತಿಕೆಯ ಪರೀಕ್ಷೆಗಳಿದ್ದವು. ಮೊದಲು ಒಗಟು, ಸೋಮಾರಿತನ ಎಂದರೇನು? ಸಿದ್ದ ಯೋಚಿಸಿ, ಕೆಲಸ ಮಾಡದಿರುವುದು ಎಂದ. ತಪ್ಪು. ಸರಿಯಾದ ಸಮಯದಲ್ಲಿ ಮಾಡದಿರುವುದು ಎಂಬ ಉತ್ತರ ಬಂತು. ಅವನು ಕಲಿತ, ಸೋಮಾರಿತನ ಕೆಟ್ಟದ್ದಲ್ಲ, ಆದರೆ ಬುದ್ಧಿಹೀನ ಸೋಮಾರಿತನ ಕೆಡಿಸುತ್ತದೆ. ಎರಡನೇ ಪರೀಕ್ಷೆಯಲ್ಲಿ ಅವನು ರತ್ನಗಳನ್ನು ಬುದ್ಧಿಯಿಂದ ಬಳಸಿ ವ್ಯಾಪಾರ ಆರಂಭಿಸಿದ. ಜಮೀನು ಖರೀದಿಸಿ ಕೃಷಿ ಮಾಡಿಸಿದ. ಕಾರ್ಖಾನೆ ತೆರೆದ. ಈಗ ಅವನು ಶ್ರೀಮಂತಂತವ, ಆದರೆ ಕಷ್ಟಪಟ್ಟು. ಸ್ನೇಹಿತರೊಂದಿಗೆ ಹಂಚಿಕೊಂಡು ಗ್ರಾಮಕ್ಕೆ ಶಾಲೆ ಕಟ್ಟಿಸಿದ. ಸಿದ್ದನ ಕಥೆಯಿಂದ ಕಲಿತರೆ, ಅದೃಷ್ಟ ಬಂದರೂ ಬುದ್ಧಿ ಬೇಕು. ಸೋಮಾರಿತನದಿಂದ ಶ್ರೀಮಂತಿಕೆ ಸಿಕ್ಕೀತು, ಆದರೆ ಬುದ್ಧಿಯಿಂದ ಅದು ಉಳಿಯಿತು. ಇಂದಿಗೂ ಹಳ್ಳಿಯಲ್ಲಿ ಅವನ ಕತೆ ಹೇಳುತ್ತಾರೆ, ಸೋಮಾರಿ ಸಿದ್ದ ಶ್ರೀಮಂತನಾದ, ಆದರೆ ಬುದ್ಧಿವಂತನಾಗಿ.